ನಮ್ಮ ತಂದೆ ರಾಮಚಂದ್ರನ್ ಅವರು ಮೊನ್ನೆ ತಮ್ಮ ಮೊಮ್ಮಗನ ಜೊತೆಯಲ್ಲಿ ಕಾರ್ನಲ್ಲಿ ಕೂತ್ಕೊಂಡು ಗೂಳೂರಿನ ಗಣಪತಿ ದೇವಸ್ಥಾನದ ದರ್ಶನ ಮಾಡಿದ್ದಲ್ಲದೆ ತುಮಕೂರು ನಗರದ ಸಂಚಾರವನ್ನು ಸಹ ಮಾಡಿ ಆನಂದಪಟ್ಟರು. ಬೆಂಗಳೂರಿನಿಂದ ನಮ್ಮ ಸಹೋದರಿ ಶ್ರೀಮತಿ ಗಾಯತ್ರಿ ಸತ್ಯನಾರಾಯಣ್ ಮತ್ತು ಅವರ ಪುತ್ರ ಪವನ್ ಅವರು ಕಾರ್ನಲ್ಲಿ ನಮ್ಮ ತಂದೆಯ ಯೋಗಕ್ಷೇಮ ವಿಚಾರಿಸೋ ಸಲುವಾಗಿ ಇಲ್ಲಿಗೆ ಬಂದಿದ್ದರು. ಅವರು ಗೂಳೂರಿಗೆ ಭೇಟಿ ಕೊಡುವ ಇಂಗಿತವನ್ನು ವ್ಯಕ್ತಪಡಿಸಿದರು. ಅದೇ ಹೊತ್ತಿಗೆ ನಮ್ಮ ತಂದೆಯವರು ಸಹ ತಾವೂ ಸಹ ಬರುವುದಾಗಿ ಅಪೇಕ್ಷೆ ಪಟ್ಟರು. ಈ ಹಿನ್ನೆಲೆಯಲ್ಲಿ ಅವರನ್ನು ಕಾರ್ನಲ್ಲಿ ಕೂರಿಸ್ಕೊಂಡು ಈ ಒಂದು ಪ್ರವಾಸವನ್ನು ನಾವು ಮಾಡಿದ್ವಿ. ಅನಾರೋಗ್ಯ ಕಾರಣದಿಂದ ಅವರಿಗೆ ನಡೆದಾಡೋದಕ್ಕೆ ಆಗಲ್ಲ. ಹೀಗಾಗಿ ಅವರನ್ನು ಕಾರಲ್ಲಿ ಎತ್ತಿ ಕೂರಿಸಿದ್ವಿ. ಆನಂದವಾಗಿ ಕೂತ್ಕೊಂಡ್ರು. ಕಾರ್ನಲ್ಲಿ ಕೂಳ್ತೇನೆ ಇಡೀ ತುಮಕೂರು ನಗರವನ್ನು ಸುಮಾರು ಎರಡು ಗಂಟೆಗಳ ಕಾಲದ ಒಂದು ಈ ಸಂಚಾರದಲ್ಲಿ ವೀಕ್ಷಿಸಿ ನಗರದ ಬೆಳವಣಿಗೆಗಳನ್ನು ನೋಡಿ ಆನಂದ ಮತ್ತು ಆಶ್ಚರ್ಯವನ್ನು ವ್ಯಕ್ತಪಡಿಸಿದ್ರು. ತೊಂಬತ್ತಾರು ವಸಂತಗಳನ್ನು ಕಂಡಿರುವ ಅವರನ್ನು ಕೂರಿಸ್ಕೊಂಡು ಇಡೀ ನಗರವನ್ನು ತೋರಿಸುವ ಒಂದು ಅವಕಾಶ ನಮಗೂ ಸಹ ಲಭಿಸಿದ್ದು ನಮಗೂ ಸಹ ಅಪಾರ ಸಂತೋಷವನ್ನು ಉಂಟು ಮಾಡ್ತು.